ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 9ನೇ ತರಗತಿಯ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ 4ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. 9ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನ ಈ 4 ವಿಷಯಗಳಲ್ಲಿ ವಿಡಿಯೋವನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಸೊ ಶೀರ್ಷಿಕೆ 4, ಕ್ರಾಂತಿಗಳು ಮತ್ತು ಏಕೀಕರಣ. ಕಲಿಕಾ ಫಲ 4, ಕ್ರಾಂತಿ ಮತ್ತು ಏಕೀಕರಣ ಚಳುವಳಿಗಳ ಪ್ರಾಮುಖ್ಯತೆ ಮತ್ತು ಅವುಗಳಿಂದ ಉಂಟಾದ ಬದಲಾವಣೆಗಳನ್ನು ಕಂಡುಕೊಳ್ಳುವರು. ಚಟುವಟಿಕೆಗಳು. ಮೊದಲನೇ ಪ್ರಶ್ನೆ, ಕೊಟ್ಟಿರೋ ಪ್ರಪಂಚದ ಭೂಪಟದಲ್ಲಿ ಈ ಕೆಳಗಿನ ದೇಶವನ್ನ ಬಣ್ಣಗಳಿಂದ ಗುರುತಿಸಿರಿ ಅಂತ ಕೇಳಿದರೆ, ಫಸ್ಟ್ ಅಮೆರಿಕ ಸಂಯುಕ್ತ ಸಂಸ್ಥಾನ ಕೇಳಿದರೆ ಅದನ್ನ ಇಂಗ್ಲಿಷ್ನಲ್ಲಿ USA, United States of America ಅಂತ ಕರಿತೀವಿ. ಸೊ ಇದೆಲ್ಲ ಏನಪ್ಪ ಅಂತಂದ್ರೆ ಅಮೆರಿಕ ದೇಶ ಆಗಿತ್ತು. ಸೊ ಇದನ್ನ ನೀವು ಇಲ್ಲಿ USA ಆದರೂ ಬರೀರಿ, ಅಮೆರಿಕ ಸಂಯುಕ್ತ ಸಂಸ್ಥಾನ ಆದರೂ ಬರೆದು ಅದನ್ನ ಬಣ್ಣ ಕೊಡಲಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ಮುಂದಿನ ಪ್ರಶ್ನೆ, ಕೊಟ್ಟಿರೋ ಯುರೋಪಿನ ಭೂಪಟದಲ್ಲಿ ಈ ಕೆಳಗಿನ ದೇಶಗಳನ್ನ ಬಣ್ಣಗಳಿಂದ ಗುರುತಿಸಿ ಅಂತ ಕೇಳಿದರೆ ಫ್ರಾನ್ಸ್, ಇಟಲಿ, ಜರ್ಮನಿ. ಸೊ ಒಟ್ಟಾರೆಯಾಗಿರ್ತಕ್ಕಂಥ ದೇಶಗಳು ಇದು ಜರ್ಮನಿ ದೇಶ. ಸೊ ಇಲ್ಲಿ ಗುರುತಿಸಿದ್ದಾರೆ, ಎಸ್, ಇದು ಜರ್ಮನಿ. ನೆಕ್ಸ್ಟ್ ಇದಿರ್ತಕ್ಕಂಥದ್ದು ಫ್ರಾನ್ಸ್ ಇದೆ, ಇದಿರೋದು ಎಸ್ ಇಟಲಿ ದೇಶ ಇರ್ತಕ್ಕಂಥದ್ದು. ಈ ಥರ ತಾವೇನು ಮಾಡಬೇಕಾಗಿತ್ತು, ಗುರುತಿಸಿ ಅವುಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬಣ್ಣಗಳನ್ನು ಹಾಕಿ ತುಂಬಿ. ಮುಂದಿನ ಪ್ರಶ್ನೆ 3, ಈ ಕೆಳಗಿನ ಚಿತ್ರ ಗಮನಿಸಿ ಯಾವ ಘಟನೆ ಮತ್ತು ಯಾವ ಕ್ರಾಂತಿಗೆ ಕಾರಣವಾಯಿತು ಅನ್ನೋದನ್ನ ಬರಲಿಕ್ಕೆ ಕೇಳಿದಾರ. ಸೊ ಚಿತ್ರ ನೋಡಿದ್ರೆ ಅದು ವ್ಯಾಪಾರ ವಹಿವಾಟು ಅಂತ ಅನಿಸ್ತದ. ಆದರೆ ಹಡಗುಗಳ ಮೂಲಕ ವ್ಯಾಪಾರವನ್ನ ಮಾಡಿದ್ದಾರೆ. ಸೊ ಜನ ಎಲ್ಲ ಏನ್ ಮಾಡಿದ್ದಾರೆ, ಹಡಗಿನಲ್ಲಿದ್ದಾರೆ, ಏನೋ ಸರಕುಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸಮುದ್ರದಲ್ಲೆಲ್ಲ ಎಸ್ ಏನಿದೆ, ಹಡಗುಗಳಿದ್ದಾವೆ. ಈ ಕಡೆ ಏನಿದಪ್ಪ ಅಂದ್ರೆ ದಡಕ್ಕೆ ಸೊ ಜನ ಅವರನ್ನ ಏನ್ ಮಾಡ್ತಾ ಇದ್ದಾರೆ, ಕರಿತಾ ಇರ್ಬೋದು ಅಥವಾ ಎಸ್ ಕಳುಹಿಸ್ತಾ ಇರ್ಬೋದು. ಒಟ್ಟಾರೆ ಚಿತ್ರವನ್ನ ಊಹಿಸಿದಾಗ ನಾವ್ ಏನ್ ಮಾಡ್ಬೋದು ಅಂತಂದ್ರೆ ವ್ಯಾಪಾರ ವಹಿವಾಟು. ಸೊ ಇದೇ ಮುಂದೆ ಏನಾಗದಪ್ಪ ಅಂದ್ರ ಕೈಗಾರಿಕಾ ಕ್ರಾಂತಿಗೆ ಕಾರಣವಾಯಿತು ಅಂತಕ್ಕಂಥ ಅಂಶವನ್ನ ನಾವೇನ್ ಮಾಡ್ಬೋದು, ಬರಿಬಹುದು. ಮುಂದಿನ ಪ್ರಶ್ನೆ 4, ಈ ಕೆಳಗೆ ಕೋಷ್ಟಕಗಳಲ್ಲಿ ವ್ಯಕ್ತಿಗಳನ್ನ ಗುರುತಿಸಿ ಅವರ ಕೊಡುಗೆಗಳನ್ನ ಪಟ್ಟಿ ಮಾಡಿ. ಸೊ ವ್ಯಕ್ತಿ ಯಾರು, ಆತನ ಕೊಡುಗೆಗಳನ್ನ ಬರಿಬೇಕು. ಮೊದಲ ಚಿತ್ರದಲ್ಲಿರ್ತಕ್ಕಂಥವ್ರು ಬಿಸ್ಮಾರ್ಕ್. ಸೊ ಬಿಸ್ಮಾರ್ಕನ ಕೊಡುಗೆಗಳನ್ನ ನಾನು ನಿಮಗೆ ಎಸ್ ತೋರಿಸ್ತೀನಿ. ಬಿಸ್ಮಾರ್ಕನ ಕೊಡುಗೆಗಳಲ್ಲಿ ನೀವೇನ್ ಬರಿಬೇಕಂದ್ರೆ, ಬಿಸ್ಮಾರ್ಕ ಜರ್ಮನ್ ಏಕೀಕರಣದಲ್ಲಿ ಅವರ ಪಾತ್ರಕ್ಕಾಗಿ ಅತ್ಯುತ್ತಮವಾಗಿ ನೆನಪಿಸಿಕೊಳ್ತಾರೆ. ಪ್ರಷ್ಯ ಮತ್ತು ನಂತರದ ಜರ್ಮನಿಯ ಎಸ್ ಮುಖ್ಯಸ್ಥರಾಗಿ ಬಿಸ್ಮಾರ್ಕ್ ದೀರ್ಘಾವಧಿಯ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದೃಷ್ಟಿಯನ್ನ ಮಾತ್ರವಲ್ಲದೆ ಸಂಕೀರ್ಣ ಬೆಳವಣಿಗೆಯನ್ನ ಕಣ್ಕಟ್ಟು ಮಾಡುವ ಅಲ್ಪಾವಧಿಯ ಸಾಮರ್ಥ್ಯವನ್ನು ಹೊಂದಿದ್ದ.
ಪರಿಣಾಮವಾಗಿ ಆತ ಜರ್ಮನ್ ರಾಷ್ಟ್ರೀಯವಾದಿಗಳಿಗೆ ನಾಯಕರಾದರು. ಅವರನ್ನ ಗೌರವಿಸ್ತಕ್ಕಂಥ ಅನೇಕ ಸ್ಮಾರಕಗಳನ್ನು ನಿರ್ಮಿಸಿದ್ರು. ಜರ್ಮನಿಯನ್ನ ಒಗ್ಗೂಡಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು. ಈತ ಚಾಣಾಕ್ಷ ರಾಜತಾಂತ್ರಿಕತೆಯ ಮೂಲಕ ಯುರೋಪ್ನಲ್ಲಿ ಶಾಂತಿಯನ್ನ ಕಾಪಾಡಿದ ದಾರ್ಶನಿಕ ಅಂತ ಬಿಸ್ಮಾರ್ಕ್ನನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ ಅಂತಕ್ಕಂಥ ಅಂಶಗಳನ್ನ ಕೊಡುಗೆಗಳಲ್ಲಿ ಬರೀರಿ. ಎರಡನೆಯ ಚಿತ್ರ, ಈ ಚಿತ್ರದಲ್ಲಿರ್ತಕ್ಕಂಥದ್ದು ಮ್ಯಾಜಿನಿ ಅವರು. ಸೊ ಮ್ಯಾಜಿನಿಯ ಕೊಡುಗೆಗಳನ್ನ ನೋಡುವ. ಮ್ಯಾಜಿನಿ ಯಂಗ್ ಇಟಲಿ ಅಂತಕ್ಕಂಥ ಹೊಸ ರಾಜಕೀಯ ಸಮಾಜವನ್ನ ಕಟ್ತಾರೆ. ಇದು ಇಟಲಿಯ ಏಕೀಕರಣವನ್ನ ಉತ್ತೇಜಿಸಲು ರಚಿಸಿರುವ ಒಂದು ರಹಸ್ಯವಾಗಿರ್ತಕ್ಕಂಥದ್ದೇ ಸಮಾಜ ಆಗಿತ್ತು. ಅಂದ್ರೆ ಒಂದು ಸ್ವತಂತ್ರ ಗಣರಾಜ್ಯ ರಾಷ್ಟ್ರ ಜನಪ್ರಿಯ ದಂಗೆ ಏಕೀಕೃತ ಇಟಲಿಯನ್ನ ಇದೇನ್ ಮಾಡ್ತದಪ್ಪ ಅಂದ್ರೆ ಸೃಷ್ಟಿ ಮಾಡ್ತದ. ಯುರೋಪಿಯನ್ ವ್ಯಾಪಕ ಕ್ರಾಂತಿಕಾರಿ ಚಳವಳಿಗೆಯನ್ನ ಸ್ಪರ್ಶಿಸ್ತದೆ ಎಂದು ಮ್ಯಾಜಿನಿ ನಂಬಿದ್ರು. ಗುಂಪಿನ ಧ್ಯೇಯವಾಕ್ಯವಾಗಿತ್ತು ದೇವರು ಮತ್ತು ಜನರು. ಅದರ ಮೂಲಕ ತತ್ವವನ್ನ ಇಟಾಲಿಯ ಸ್ವಾತಂತ್ರ್ಯದ ಏಕೈಕ ನಿಜವಾದ ಅಡಿಪಾಯವಾಗಿ ಪರ್ಯಾಯ ದ್ವೀಪದ ಹಲವಾರು ರಾಜ್ಯ ಮತ್ತು ಸಾಮ್ರಾಜ್ಯಗಳ ಏಕೀಕರಣವನ್ನು ಆಗ್ತದ. ಅದುವೇ ಹೊಸ ರಾಜ್ಯ, ಒಂದು ಸ್ವತಂತ್ರ ಮುಕ್ತ ಗಣರಾಜ್ಯ ಅಂತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದು ಮ್ಯಾಜಿನಿಯ ಕನಸು ಆಗಿತ್ತು. ಮುಂದಿನ ಚಿತ್ರದಲ್ಲಿರೋರು ಗ್ಯಾರಿಬಾಲ್ಡಿ. ಸೊ ಗ್ಯಾರಿಬಾಲ್ಡಿ ಅವರ ಸಾಧನೆಗಳನ್ನು ನೋಡೋಣ. ಗ್ಯಾರಿಬಾಲ್ಡಿ ರಾಷ್ಟ್ರೀಯ ಸ್ವಾತಂತ್ರ್ಯ ಮತ್ತು ಗಣರಾಜ್ಯ ಆದರ್ಶಗಳಿಗೆ ಅಂತಾರಾಷ್ಟ್ರೀಯ ವ್ಯಕ್ತಿಯೇ ಆಗಿದ್ದಾನೆ. ಅಂದ್ರೆ ಈತ 20ನೇ ಶತಮಾನದ ಇತಿಹಾಸಶಾಸ್ತ್ರ ಮತ್ತು ಜನಪ್ರಿಯ ಸಂಸ್ಕೃತಿಯಿಂದ ಇಟಲಿಯ ಶ್ರೇಷ್ಠ ನಾಯಕ ಅಂತ ಕರೆಸಿಕೊಂಡ. ಈತ ಅಬ್ರಹಾಂ ಲಿಂಕನ್ ಆಗಿರ್ಬೋದು, ವಿಲಿಯಂ ಬ್ರೌನ್ ಆಗಿರ್ಬೋದು, ಫ್ರಾನ್ಸಿಸ್ಕೋ ಡಿ ಸ್ಯಾಂಕ್ಟಿಸ್ ಆಗಿರ್ಬೋದು, Victor Hugo, Alexandre Dumas, Malwida von Meysenbug, ಆಮೇಲೆ ಜಾರ್ಜ್ ಸ್ಯಾಂಡ್ ಸೇರಿದಂತೆ ಅನೇಕ ಸಮಕಾಲೀನ ಬುದ್ಧಿಜೀವಿಗಳು ಮತ್ತು ರಾಜಕೀಯ ವ್ಯಕ್ತಿಗಳಿಂದ ಈತ ಮೆಚ್ಚುಗೆ ಮತ್ತು ಪ್ರಶಂಸೆಯನ್ನ ಪಡೆದಿದ್ದ. ಇಲ್ಲಿ ಚಾರ್ಲ್ಸ್ ಡಿಕನ್ಸ್ ಆಗಿರ್ಬೋದು, ಫೆಡ್ರಿಕ್ ಎಂಗಲ್ಸ್ ಆಗಿರ್ಬೋದು, ಗ್ಯಾರಿಬಾಲ್ಡಿ ಆಗಿರ್ಬೋದು, ಜವಾಹರ್ಲಾಲ್ ನೆಹರು, ಚೆ ಗುವೇರಾ ಅವರಂತ ನಂತರದ ವ್ಯಕ್ತಿಗಳಿಗೆ ಸ್ಫೂರ್ತಿ ನೀಡಿದ್ದ. ಇತಿಹಾಸಕಾರ ಟೇಲರ್ ಹೇಳ್ತಾರೆ, ಆಧುನಿಕ ಇತಿಹಾಸದಲ್ಲಿ ಸಂಪೂರ್ಣವಾಗಿ ಪ್ರಶಂಸನೀಯ ವ್ಯಕ್ತಿ ಅಂತಾನೆ ಕರೆದಿದ್ದಾರೆ. ಅವನ ಕಥೆಯ ಜನಪ್ರಿಯ ಹೇಳಿಕೆಯಲ್ಲಿ ಅವನ ಸ್ವಯಂ ಸೇವಕರಾದ ಗ್ಯಾರಿಬಾಲ್ಡಿ ಸಮವಸ್ತ್ರದ ಬದಲಿಗೆ ಧರಿಸಿದ ಕೆಂಪು ಶರ್ಟ್ಗಳೊಂದಿಗೆ ಆತ ಸಂಬಂಧ ಹೊಂದಿದ್ದಾನೆ ಅಂತಕ್ಕದ್ದು ಸೊ ಗ್ಯಾರಿಬಾಲ್ಡಿಯ ಇತ್ತು. ಕಡೆ ಚಿತ್ರ ಕೌಂಟ್ ಕಾವೂರ್ ಅಂತ ಕರಿತೀವಿ. ಸೊ ಕೌಂಟ್ ಕಾವೂರ್ ಅವರ ಬಗ್ಗೆ ಕೊಡುಗೆಗಳನ್ನು ನೋಡಿದಾಗ ಈತ 19ನೇ ಶತಮಾನದಲ್ಲಿ ಇಟಾಲಿಯನ್ನ ರಾಜನೀತಿಜ್ಞ ಆಗಿದ್ದ. ಈ ಹಿಂದೆ ಹಲವು ಪ್ರತ್ಯೇಕ ರಾಜ್ಯಗಳಾಗಿ ವಿಂಗಡಣೆಯಾಗಿದ್ದ ಇಟಲಿ ಏಕೀಕರಣದಲ್ಲಿ ಅವರು ನಿರ್ಣಾಯಕ ಪಾತ್ರ ವಹಿಸಿದ್ರು. ಕಾವೂರ್ ಅವರು ಪಿಡ್ಮಾಂಟ್ ಸಾರ್ಡಿನಿಯಾ ಸಾಮ್ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದ. ಈ ಪಿಡ್ಮಾಂಟ್ ಸಾರ್ಡಿನಿಯಾ ಆ ಸಮಯದಲ್ಲಿ ಇಟಾಲಿಯನ್ ರಾಜ್ಯಗಳಲ್ಲಿ ಒಂದಾಗಿತ್ತು. ಕಾವೂರ್ ಅವರು ಮೈತ್ರಿಗಳನ್ನು ರೂಪಿಸಲು ಮತ್ತು ಇತರೆ ಯುರೋಪಿಯನ್ ಶಕ್ತಿಗಳಿಂದ ಬೆಂಬಲವನ್ನು ಪಡೆಯಲು ರಾಜತಾಂತ್ರಿಕ ಕೌಶಲ್ಯವನ್ನು ಬಳಸಿದ್ರು. ಅವರು ಫ್ರಾನ್ಸ್ನೊಂದಿಗೆ ಮೈತ್ರಿಯನ್ನು ಬಳಸಿಕೊಂಡಿದ್ರು.
ಮತ್ತು ಇಟಾಲಿಯನ್ ನಾಯಕರಾದ ಗೈಸಪ್ಪೆ ಗೆರಿಬೆಲ್ಡಿ ಮತ್ತು ಕಿಂಗ್ ವಿಕ್ಟರ್ ಇಮ್ಯಾನ್ಯುವಲ್ ಎರಡು ಇತರೆ ನಾಯಕಗಳೊಂದಿಗೆ ನಿಕಟವಾಗಿ ಈತ ಕಾವೂರ್ ಏನು ಮಾಡಿದ, ಕೆಲಸವನ್ನ ಮಾಡಿದ್ದ ಅನ್ನೋದನ್ನು ನಾವೇನು ಮಾಡ್ಬೋದು, ಅವರ ಒಂದು ಕೊಡುಗೆಗಳಲ್ಲಿ ಬರಿಬೋದು. ಇಷ್ಟಿತ್ತು ನೋಡಿ 9ನೇ ತರಗತಿಯ 4ನೆಯ ಶೀರ್ಷಿಕೆ. ಓಕೆ, ಕ್ರಾಂತಿಗಳು ಮತ್ತು ಏಕೀಕರಣದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಶೇರ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗಳಿಗೂ ಸಾಧ್ಯವಾದಷ್ಟು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ.